ನಮಸ್ಕಾರ ಸ್ನೇಹಿತರೆ, ಶುಭೋದಯ ಹೇಳ್ತಾ ಸ್ನೇಹಿತರೆ, ಇವತ್ತು ನಮ್ಮ ಭಾರತ ತಂಡದವರು ಸಖತ್ತಾಗಿ ಒಂದು ಗೆಲುವು ತಂದು ಕೊಟ್ಟಿದ್ದಾರೆ. ನಮ್ಗಂತೂ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಿನ್ನೆ ಪಂದ್ಯ ಯಾರ್ಯಾರು ಮಿಸ್ ಮಾಡ್ಕೊಂಡ್ರಿ ಅವರೆಲ್ಲ ಹೈಲೈಟ್ಸ್ ಅಂತೂ ನೋಡಿ ಮಜಾ ಮಾಡ್ರಿ. ಯಾಕಂದ್ರೆ Abhishek Sharma ಆ ರೀತಿಯಾಗಿ ದಾಖಲೆ ಬರ್ತಾರೆ. ಯಾವ ರೀತಿಯಾಗಿ ದಾಖಲೆ ಬರೆದ್ರು ಕೂಡ ಈ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ವಿ. ಹಾಗೆ ಏನ್ ಹೇಳ್ತಾರೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಗೌತಮ್ ಗಂಭೀರ್ ಅವರ ಬಗ್ಗೆ ಏನ್ ಹೇಳಿದ್ದಾರೆ, ಹಾಗೇನೆ ಯುವರಾಜ್ ಸಿಂಗ್ ಬಗ್ಗೆ ಏನ್ ಹೇಳಿದ್ದಾರೆ, ಎಲ್ಲಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ಭಾರತ ತಂಡದವರು ಇಂಗ್ಲೆಂಡ್ ವಿರುದ್ಧ 5 T20 ಪಂದ್ಯದಲ್ಲಿ 4-1ರಲ್ಲಿ ಗೆಲುವು ಕಂಡಿದ್ದಾರೆ. ಇಂಗ್ಲೆಂಡ್ ದವರು ಶಾಕ್ ಆಗಿದ್ದಾರೆ. ಯಾಕಂದ್ರೆ ನಿನ್ನೆ ಆ ರೀತಿಯಾಗಿ Abhishek Sharma ಅವರು ಬ್ಯಾಟಿಂಗ್ ಆಡಿದ್ದಾರೆ. ಅದ್ಭುತವಾದಂತಹ ಬ್ಯಾಟಿಂಗು. ಅವ್ರ ಕಡೆಯಿಂದ 54 ಎಸೆತಗಳಲ್ಲಿ ಕೇವಲ 135 ರನ್ ಮಾಡಿದ್ದಾರೆ. ಸೂಪರ್ ಡೂಪರ್ 13 ಸಿಕ್ಸ್ ಕೂಡ ಬಾರಿಸಿದ್ದಾರೆ. ಮೊದಲನೇ ದಾಖಲೆ ಏನಪ್ಪಾ ಅಂದ್ರೆ 13 ಸಿಕ್ಸ್ ಬಾರಿಸುವ ಆಟಗಾರ T20ಯಲ್ಲಿ ಮೊದಲ ಬಾರಿಗೆ ಭಾರತ ಕಡೆಯಿಂದ Abhishek Sharma ಅವರ ಹೆಸರು ಮೂಡಿ ಬರ್ತದೆ. ಯಾಕಂದ್ರೆ 10 ಸಿಕ್ಸ್ ರೋಹಿತ್ ಶರ್ಮಾ ಹೊಡೆದಿದ್ರು. ಅದ್ಭುತವಾದಂತ ಬ್ಯಾಟಿಂಗ್. ಇನ್ನೊಂದು ದಾಖಲೆ ಏನಪ್ಪಾ ಅಂದ್ರೆ ರೋಹಿತ್ ಶರ್ಮಾ ಅವರು 35 ಎಸೆತಗಳಲ್ಲಿ ಶತಕ ಬಾರಿಸಿದ್ರು. ಇವಾಗ ಎರಡನೇ ಫಾಸ್ಟೆಸ್ಟ್ 100 ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಎರಡನೇದು ಅದ್ಭುತವಾದಂತ 36 7 ಎಸೆತಗಳಲ್ಲಿ ಇವರು ಶತಕ ಬಾರಿಸಿದ್ದಾರೆ. ಇವ್ರ ಕಡೆಯಿಂದ ನಮ್ಗಂತೂ ಖುಷಿ ಆಗ್ತದೆ. Abhishek Sharma ಬ್ಯಾಟಿಂಗ್ ನೋಡಿದ್ರೆ ನಿನ್ನೆ ಹುಚ್ಚಿಡ್ದಿತ್ರಿ ಆ ರೀತಿಯಾಗಿ ಬ್ಯಾಟಿಂಗ್. ಇವ್ರ ಬ್ಯಾಟಿಂಗ್ ನಾನು ಹೈಲೈಟ್ಸ್ ನೋಡ್ತಾ ಇದ್ದೀನ ಅಥವಾ ರಿಯಲ್ ನೋಡ್ತಾ ಇದೀನ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಆ ರೀತಿಯಾಗಿ ಬ್ಯಾಟಿಂಗ್ ಹೇಳಿದ್ರೆ ನಿನ್ನೆ 13 ಸಿಕ್ಸರ್ ಬಾರಿಸುವುದು ಸುಮ್ಮನೆ ಮಾತಲ್ಲ. ಮೂರನೇ ದಾಖಲೆ ಏನಪ್ಪಾ ಅಂದ್ರೆ ಇಲ್ಲಿ ಒಟ್ಟಾರೆ ಭಾರತ ಕಡೆಯಿಂದ 150 ರನ್ಗಳಿಂದ ಗೆದ್ದಿದ್ದಾರೆ. ನಿನ್ನೆ 150 ರನ್ಗಳಿಂದ ಭಾರತ ಒಟ್ಟಾರೆ ಟೋಟಲ್ ಆಗಿ 247 ರನ್ ಮಾಡ್ತಾರೆ, 9 ವಿಕೆಟ್ ಕಳೆದುಕೊಂಡು. ನಾನು ಅನ್ಕೊಂಡಿದ್ದೆ ಇನ್ನೊಂದು ದಾಖಲೆ ಆಗುತ್ತೆ, 300 ಗಡಿ ದಾಟ್ತಾರೆ ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ಅದು ಆಗಿಲ್ಲ. ಹಾಗಾಗಿ 247 ರನ್ಗೆ 9 ವಿಕೆಟ್ ಕಳ್ಕೊತಾರೆ. ಅದ್ಭುತವಂತ ಬ್ಯಾಟಿಂಗು. ಇಲ್ಲಿ ಶಿವಮ್ ದುಬೆ ಕೂಡ ಒಂದು ಅದ್ಭುತವಂತ 20-30 ರನ್ ಮಾಡ್ತಾರೆ ಕೇವಲ 13 ಎಸೆತಗಳಲ್ಲಿ, 2 ಸಿಕ್ಸರ್ 3 ಬೌಂಡ್ರಿ ಮುಖಾಂತರ. ಹಾಗೇನೆ ಇಲ್ಲಿ ತಿಲಕ್ ವರ್ಮ ಕೂಡ ಸಖತ್ತಿಗೆ ಒಂದು ರೋಹಿತ್ ಶರ್ಮಾಗೆ ಹೆಲ್ಪ್ ಆಗ್ತಾರೆ. ಇದು ಒಂದು ದೊಡ್ಡ 150 ರನ್ಗಳಿಂದ ಗೆದ್ದಿರೋದು ನಮಗೆ ಖುಷಿ ಆಗ್ತದೆ. ಇದು ಒಂದು ದಾಖಲೆ. ಇಲ್ಲಿವರೆಗೂ ಭಾರತ ಇಷ್ಟು ರನ್ಗಳಿಂದ T20 ಗೆದ್ದಿಲ್ಲ ಅಂತ ಕೂಡ ಹೇಳ್ಬೋದಾಗಿದೆ. ಇನ್ನೊಂದು ದಾಖಲೆ ಏನಪ್ಪಾ ಅಂದ್ರೆ ಭಾರತ ಪವರ್ ಪ್ಲೇ ನಲ್ಲಿ 6 ಓವರ್ ನಲ್ಲಿ 97 ರನ್ ಚಚ್ಚಿದ್ದಾರೆ. ಇದು ಕೂಡ ಒಂದು ದೊಡ್ಡ ದಾಖಲೆ. ಇಲ್ಲಿವರೆಗೂ ಆ ರೀತಿಯಾಗಿ ಬ್ಯಾಟಿಂಗ್ ಯಾರು ಆಡಿಲ್ಲ ಇಂಟರ್ನ್ಯಾಷನಲ್ ಅಲ್ಲಿ. IPL ಅಲ್ಲಿ ಮಾಡಿದ್ದಾರೆ. ಹೈದರಾಬಾದ್ 6 ಓವರ್ ನಲ್ಲಿ 125 ರನ್ ಮಾಡಿದರೆ. ಆದ್ರೆ Abhishek Sharma ಅವರೇ ಅಲ್ಲಿಯೂ ಕಾರಣ ಅಂತ ಹೇಳಬಹುದಾಗಿದೆ. ಇಲ್ಲಿಯೂ ಕಾರಣ 97 ರನ್ಗೆ ಅಭಿಷೇಕ್ ಶರ್ಮಾನೇ ಕಾರಣ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ 6 ಓವರ್ ನಲ್ಲಿ ಇಂಟರ್ನ್ಯಾಷನಲ್ ಅಲ್ಲಿ ಇಲ್ಲಿವರೆಗೂ ಅಷ್ಟು ರನ್ ಯಾರು ಮಾಡಿಲ್ಲ, ಕಡಿಮೆ ಕೆಳಗಡೆ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಇದೊಂದು ದೊಡ್ಡ ದಾಖಲೆ. ಹಾಗಾಗಿ ನಮ್ಮ ಭಾರತ ಕಡೆಯಿಂದ ಖುಷಿ ಆಗ್ತಾ ಇದೆ. ನಿನ್ನೆ ಒಂದು ಅದ್ಭುತವಾದಂತ ಪ್ರದರ್ಶನದಿಂದ ಗೆದ್ದೀವಿ. ಇಲ್ಲಿ Abhishek Sharma ಅವರೆಲ್ಲ ಕ್ರೆಡಿಟ್ Abhishek Sharma ಅವರಿಗೆ ಹೋಗ್ಬೇಕು. ಇಲ್ಲಿ player of the match Abhishek Sharma ಆದ್ರೆ player of the series Varun Chakravarthy 14 wicket, 5 ಪಂದ್ಯದಲ್ಲಿ 14 ವಿಕೆಟ್ ಪಡೆಯುವ ಮುಖಾಂತರ ಪ್ಲೇಯರ್ ಆಫ್ the series ಕೂಡ ಅವ್ರ ಕಡೆ ಅವರಿಗೆ ಹೋಯ್ತು ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಭಾರತ ನಿನ್ನೆ ಗೆದ್ದಿರೋದು ನಮಗಂತೂ ಖುಷಿ ಆಗ್ತಾ ಇದೆ. ಇಂಗ್ಲೆಂಡ್ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಮಾಡಿದ್ದಾರೆ Abhishek Sharma ಅಂತ ಕೂಡ ಹೇಳ್ಬೋದಾಗಿದೆ. ಆದ್ರೆ ಕೊನೆಯ 2 ವಿಕೆಟ್ ಕೂಡ ಪಡಿತಾರೆ. 2 ವಿಕೆಟ್ ಪಡೆದಾಗ ಗೌತಮ್ ಗಂಭೀರ್ ರಿಯಾಕ್ಟ್ ನೋಡ್ಬೇಕು ನೀವು.
ಏನಪ್ಪಾ ಇವನು ಬ್ಯಾಟಿಂಗ್ ಅಲ್ಲಿ ಕೂಡ ಇದೇ ರೀತಿ ಆಡ್ತಾನೆ, ಹಾಗೆ ಮತ್ತೆ ಬಾಲಿಂಗ್ ನಲ್ಲಿ 2 ವಿಕೆಟ್ ಪಡಿತಾನಲ್ಲ ಅಂತ ಒಂದು ಶಾಕ್ ಆಗಿದ್ರು. ಕೊನೆಯಲ್ಲಿ ಅದ್ಭುತವಂತ ಗೆದ್ದಿದ್ದಾರೆ ನಮ್ಮ ಭಾರತ ತಂಡ ಕೂಡ ಹೇಳ್ಬೋದು. ಇಲ್ಲಿ ಖುಷಿ ಏನ್ ಹಂಚ್ಕೋತಾರೆ ಅಂದ್ರೆ, ಇಲ್ಲಿ Abhishek Sharma ಅವರು ಒಂದು ಅದ್ಭುತವಾದಂತ, ನನಗಂತೂ ಖುಷಿ ಆಗ್ತಾ ಇದೆ, ನಾನು ಈ ರೀತಿಯಾಗಿ ಬ್ಯಾಟಿಂಗ್ ಆಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಗೌತಮ್ ಗಂಭೀರ್ ಅವರು ಹೇಳಿದ್ರು 150 ಪ್ಲಸ್ ರನ್ ರೇಟ್ ನಿಂದ ಮುಂದೆ ಬ್ಯಾಟ್ ಮಾಡಿ ನೀನು, ನಾವು ಆರಾಮಾಗಿ ಗೆಲ್ತೀವಿ ಅಂತ ಕೂಡ ಹೇಳಿದ್ರು. ಅದೇ ರೀತಿಯಾಗಿ ನಾನು 250 ರನ್ ರೇಟ್ ಪ್ಲಸ್ ನಿಂದ ಬ್ಯಾಟ್ ಆಡಿದ್ದು ನಂಗಂತೂ ಖುಷಿ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಇಲ್ಲಿ ನಮ್ಮ ಗಂಭೀರ್ ಅವರ ಕಾರಣ, ಯಾಕಂದ್ರೆ ಅವರು ಟೀಚಿಂಗ್ ಮಾಡಿದಂತವ್ರು, ಹಾಗಾಗಿ ಅವರಿಗೆ ಕ್ರೆಡಿಟ್ ಹೋಗ್ಬೇಕಂತ ಕೂಡ ಈ ರೀತಿಯಾಗಿ ಹೇಳ್ತಾರೆ. ಇವರು ಕೂಡ ದೊಡ್ಡ ಮನಸ್ಸಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಯುವರಾಜ್ ಸಿಂಗ್ ಅವರು ದಾಖಲೆ ಮುರಿಯಕ್ಕೆ ಸ್ವಲ್ಪ ಮಟ್ಟದಾಗಿ ಇನ್ನೂ ಉಳಿದಿತ್ತೆ. ಇದನ್ನು ಟ್ರೈ ಮಾಡ್ತೀನಿ ಅಂತ ಕೂಡ ಇದೊಂದು ಮಾತು ಹೇಳಿದ್ರೆ, ಯಾಕೆ 12 ಎಸೆತಗಳಲ್ಲಿ 50 ರನ್ ಬಾರಿಸ್ತಾರೆ ಅವರು, ಇದನ್ನು ಟ್ರೈ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ನಿಮ್ಮ ಅಭಿಪ್ರಾಯದ ಪ್ರಕಾರ Abhishek Sharma ಅವ್ರ ಬಗ್ಗೆ ನೀವೇನ್ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಿನ್ನೆ ನಡೆದಂತೂ ನಮಗಂತೂ ಖುಷಿ ಆಗ್ತಾ ಇದೆ, ದೊಡ್ಡ ದಾಖಲೆ ಕೂಡ ಅದು, ಬ್ಯಾಟಿಂಗ್ ಕೂಡ ಆದ್ರು. ಇಂಗ್ಲೆಂಡ್ ತಂಡ ಕೇವಲ 92 ರನ್ಗೆ ಆಲ್ಔಟ್ ಆಗ್ತಾರೆ ಅಂತ ಕೂಡ ನಾವು ನಂಬಿರ್ಲಿಲ್ಲ. ಆ ರೀತಿಯಾಗಿ ಇಲ್ಲಿ ಫಿಲ್ ಸಾಲ್ಟ್ ಅವರು ಮಾತ್ರ ಒಂದು 23 ಎಸೆತಗಳಲ್ಲಿ 55 ರನ್ ಮಾಡ್ತಾರೆ. ಇವರೇ ಒಂದು ಮೇನ್ ಆಗಿ ಒಂದು ಅದ್ಭುತವಾದ ಪ್ರದರ್ಶನ ಕೊಟ್ಟರು. ಬಾಲಿಂಗ್ ವಿಭಾಗದಲ್ಲಿ ಶಿವಮ್ ದುಬೆ 2 ವಿಕೆಟ್ ಪಡೆದರೆ, ವರುಣ್ ಚಕ್ರವರ್ತಿ 2 ವಿಕೆಟ್, ಮತ್ತೆ Abhishek Sharma 2 ವಿಕೆಟ್ ಪಡಿತಾರೆ. ಹಾಗೇನೆ ಶಮಿ 1 ವಿಕೆಟ್, ಅಕ್ಷರ್ ಪಟೇಲ್ 1 ವಿಕೆಟ್, ರವಿ ಬಿಷ್ಣು 1 ವಿಕೆಟ್ ಪಡೆಯುವ ಮುಖಾಂತರ ಭಾರತ ತಂಡಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ನಮ್ಮ Abhishek Sharma ಅವ್ರ ಬಗ್ಗೆ ಕಮೆಂಟ್ ಮಾಡಿ. ಸದ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೋಣ.